Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ನ್ಯಾಯವಾಣಿ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗರಿಗೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಶಿರೀಷ ಬಿ ರೆಡ್ಡಿ ಅವರು, ವಕೀಲರು. ಮೇಡಮ್ ನಮಸ್ಕಾರ.
ನಮಸ್ಕಾರ.
ವರದಕ್ಷಿಣೆ ವಿಷಯವಾಗಿ ಮತ್ತು ಹಿಂಸೆ ವಿಷಯವಾಗಿ ಅನೇಕ ವಿಷಯಗಳನ್ನು ನಾವು ಮಾತಾಡ್ತಾ ಮಾತಾಡ್ತಾ ಅದರದ್ದು ಒಂದು ಏನು ಸಮಸ್ಯೆ ಇದೆ, ಅದರಿಂದ ಹೇಗೆ ಹೊರಗೆ ಬರಬೇಕು, ಯಾವ ರೀತಿ ಕಾನೂನು ಸೇವೆಯ ಒಂದು ಉಚಿತ ಸೇವೆಯನ್ನು ಪಡ್ಕೋಬಹುದು ಅದು ಮಾತಾಡ್ತಾ ಇದ್ವಿ. ಮಾನಸಿಕ ಹಿಂಸೆ ಮನೆಯಲ್ಲಿ ಯಾವ ರೀತಿ ಇರುತ್ತೆ, ಲೈಂಗಿಕ ಹಿಂಸೆ ಆಗಿರ್ಬೋದು, ಆರ್ಥಿಕ ಹಿಂಸೆ ಇತ್ಯಾದಿ ಬಗ್ಗೆ ಮಾತಾಡ್ತಾ ಇದ್ವಿ. ಈ ರೀತಿಯಾದಂಥ ಒಂದು ಹಿಂಸೆ ಇರುತ್ತೆ, ಕಾನೂನು ಅಡಿಯಲ್ಲಿ ಇದು ಅಪರಾಧ ಅಂತ ಹೇಳಿ ನಾವು ಕ್ರೌರ್ಯದ ಬಗ್ಗೆ ಒಂದು ಪ್ರಕರಣ ಕೂಡ ದಾಖಲೆ ಮಾಡ್ತೀವಿ, ಎಲ್ಲ ಇದೇ ನಿಜ. ಆದರೆ ಸಾಬೀತುಪಡಿಸ್ಬೇಕಲ್ಲ, ನನಗೆ ಆರ್ಥಿಕ ಹಿಂಸೆ ಕೇಳಿದ್ ಹೌದು ಅಂತ ಹೇಳಿ ಏನೋ ಒಂದು ದಾಖಲೆಗಳು ಬೇಕಾಗ್ತವೆ. ಯಾವ ರೀತಿ ಸಾಬೀತುಪಡಿಸ್ಬೇಕು ಮಹಿಳೆ?
ಬಹಳಷ್ಟು ಸತಿ ಇದೇ ಪ್ರಶ್ನೆ ಬರೋದು. ಪ್ರಕರಣದಿಂದ ಪ್ರಕರಣಕ್ಕೆ ಇದು ಬೇರೆ ಆಗ್ತಾ ಹೋಗುತ್ತೆ. ದೈಹಿಕ ಹಿಂಸೆ ಆದ್ರೆ ಅದನ್ನ ಹೇಗೆ ಸಾಬೀತುಪಡಿಸ್ಬೋದು? ಆದ್ರೂ ಕೂಡ ನಾವೇನಾದ್ರೂ ಆಗಿದೆ ಅಂದ್ರೆ ತಕ್ಷಣ ಪೊಲೀಸ್ ಠಾಣೆಗೆ ಹೋಗಿ ಒಂದು NCR ನಾನ್ ಕಾಗ್ನಿಸಬಲ್ ರಿಪೋರ್ಟ್ ಅಂತ ಮಾಡಿಸಿರ್ಬೇಕಾಗಿರುತ್ತೆ. ಸೊ ಅದು ಕೂಡ ಒಂದು ಸಾಕ್ಷಿ ಆಗುತ್ತೆ, ಕೋರ್ಟ್ ಮೇಲೆ.
ಸಾಕ್ಷಿ ಆಗ್ಬಿಡುತ್ತೆ. ಅವಾಗ ಆ ಸಮಯದಲ್ಲಿ ಬಂದಿದ್ರು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ರು, ಸಮಾಧಾನ ಮಾಡಿ ಅವರಿಗೆ ಕಳಿಸಿರ್ಬೋದು ನಿಜ. ಯಾವ ಕಾರಣಕ್ಕಾಗಿ ಬಂದಿದ್ರು ಅಂತ ಅನ್ನೋದು ಒಂದು ದಾಖಲೆ ಆಯ್ತು.
ಜೊತೆಗೆ ದೇಹದ ಮೇಲೆ ಏನಾದ್ರೂ ಗಾಯ ಆಗಿದೆ ಅಂತಂದ್ರೆ ಆಗ ಆಸ್ಪತ್ರೆಗೆ ಹೋಗಿ ಅದನ್ನ ಪರೀಕ್ಷೆ ಮಾಡಿಸಿದ್ರೆ ಆ ಸರ್ಟಿಫಿಕೇಟ್ ನ ಕೂಡ ಅವರು ಪ್ರಸ್ತುತಪಡಿಸಬಹುದಾಗಿದೆ. ಇನ್ನು ಈ ಮೌಖಿಕವಾಗಿ ಹಿಂಸೆ ಮಾಡ್ತಾ ಇದ್ದಾರೆ ಅಂದ್ರೆ ಆಗ ಸ್ವಲ್ಪ ಕಷ್ಟ ಆಗತ್ತೆ. ಯಾಕಂದ್ರೆ ಮನೆ ಒಳಗಡೆ ಯಾರೋ ಹೇಳ್ತಾ ಇರೋದನ್ನ ಹೆಂಗ್ ರೆಕಾರ್ಡ್ ಮಾಡ್ಕೊಂಡಿರ್ತಾರೆ ಅಂತ ಪ್ರಶ್ನೆ ಬರುತ್ತೆ. ಸೊ ಆ ರೀತಿ ಆದಾಗ ನ್ಯಾಯಾಲಯದಲ್ಲಿ ಹೆಚ್ಚು ಮಹಿಳೆಯ ಸಾಕ್ಷಿನೇ ಅಥವಾ ಅವಳು ಏನ್ ಹೇಳಿಕೆ ನೀಡ್ತಾಳೆ ಅದಕ್ಕೆ ಬಹಳ ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ಯಾಕಂದ್ರೆ ತಾನು ನೋವು ಅನುಭವಿಸ್ತಾ ಇರೋದ್ರಿಂದ ಸಂತ್ರಸ್ತೆ ಏನ್ ಹೇಳ್ತಾಳೆ ಅದಕ್ಕೂ ಕೂಡ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಆ ರೀತಿ ಆಗಿದೆ ಅಂತ ಅಕಸ್ಮಾತ್ ಪಕ್ಕದ ಮನೆಯವ್ರು ಕೇಳಿಸ್ಕೊಂಡಿದ್ರೆ ಅಥವಾ ಮನೆಯಲ್ಲಿ ಹಿರಿಯರು ಯಾರಾದ್ರೂ ಇದ್ದು ಈ ಭಾವನಾತ್ಮಕ ಹಿಂಸೆ ನಡೀತಾ ಇರ್ಬೇಕಾದ್ರೆ ಅವ್ರು ಕೇಳಿಸ್ಕೊಂಡಿದ್ರೆ ಅವ್ರನ್ನು ಕೂಡ ಸಾಕ್ಷಿಯಾಗಿ ಸೇರಿಸಬಹುದಾಗಿರುತ್ತೆ ಪ್ರಕರಣದಲ್ಲಿ. ಸೊ ಅವ್ರು ಬಂದು ಕೋರ್ಟ್ ನ್ಯಾಯಾಲಯದ ಮುಂದೆ ಸಾಕ್ಷಿ ಹೇಳ್ತಾರೆ ಅಂದ್ರೆ ಅದನ್ನು ಸಾಕ್ಷಿಯಾಗಿ ಬಳಸ್ಕೊಳ್ಬಹುದು. ಇನ್ನು ಕೆಲವೊಮ್ಮೆ
ಅಂದ್ರೆ ಯಾವ ಇದು IPC ಯಾವ ಸೆಕ್ಷನ್ ಪ್ರಕಾರ ಇದು?
ಇದು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಪ್ರೊಸೀಜರ್ ಕೋಡ್ ಅಡಿ ಇರುತ್ತೆ. ಸೊ ಇದು ಸಹಜವಾದ ನ್ಯಾಯಾಲಯದಲ್ಲಿ ಪ್ರೊಸೀಜರ್ ನಡಿಬೇಕಾದ್ರೆ ಅವರ ಸಾಕ್ಷಿಗಳನ್ನ ಪ್ರಸ್ತುತಪಡಿಸಬೇಕಾದ್ರೆ ಕೂಡ ಅವರು ಆಡ್ ಮಾಡಬಹುದಾಗಿರುತ್ತೆ.
ಅಂದ್ರೆ ಗೊತ್ತಿರಲಿ ಅಂತ, ಈಗ ಕೆಲವೊಂದು ಯಾವ ಸೆಕ್ಷನ್ ಮೂಲಕವಾಗಿ ಪರಿಹಾರ ಸಿಗುತ್ತೆ ಅಂತ ಅನ್ನೋದೆಲ್ಲ ಗೊತ್ತಿರಲಿ ಅಂತ.
ಭಾರತೀಯ ಸಾಕ್ಷ್ಯ ಕಾಯ್ದೆಯ ಸೆಕ್ಷನ್ 59ರ ಪ್ರಕಾರ ಮಹಿಳೆಯ ಹೇಳಿಕೆಗೆನೆ ಹೆಚ್ಚು ಪ್ರಾಮುಖ್ಯತೆ ಇದೆ ಅಂತ ಇದೆ. ಜೊತೆಗೆ ಬೇರೆ ಸಾಕ್ಷ್ಯಗಳನ್ನು ಸಹ ಸೇರಿಸಬಹುದಾಗಿರುತ್ತೆ. ಅದ್ರ ಜೊತೆಗೆ ಈಗ ಆನ್ಲೈನ್ ನಲ್ಲೂ ಹರಾಸ್ಮೆಂಟ್ ಆಗ್ತಾ ಇರುತ್ತೆ, ಫೋನ್ ನಲ್ಲಿ ಏನೋ ಅವಾಚ್ಯ ಶಬ್ದಗಳು ಕಳಿಸಿರ್ತಾರೆ, ಅದನ್ನ ಪ್ರೂಫ್ ಆಗಿ ಇಟ್ಕೋಬಹುದು. ಮತ್ತೆ ಈ ಭಾವನಾತ್ಮಕ ಹಿಂಸೆ ಆಗ್ತಾ ಇದ್ರೆ ಹೆಚ್ಚಾಗಿ ಮಹಿಳೆಯರು ಸೈಕಿಯಾಟ್ರಿಸ್ಟ್ ಸಪೋರ್ಟ್ ಅನ್ನ ತಗೋತಾ ಇರ್ತಾರೆ, ಮಾನಸಿಕ ಸಮಾಲೋಚಕರ ಹತ್ರ. ಅವರ ರಿಪೋರ್ಟ್ ಅನ್ನ ಕೂಡ ಅವರು ಪ್ರೂಫ್ ಆಗಿ ಸಾಕ್ಷ್ಯವಾಗಿ ಕೋರ್ಟ್ ಅಲ್ಲಿ ನೀಡಬಹುದಾಗಿರುತ್ತೆ.
ಅಥವಾ ತಮ್ಮ ಗೆಳತಿಯರ ಹತ್ರ ನನಗೆ ಹಿಂಗಾಯ್ತು ಅಂತ ಹಂಚ್ಕೊಂಡಿರ್ತಾರೆ ವಿಷಯವನ್ನ. ಇಂಥ ತಾರೀಕಿಗೆ ನಾನು ಫೋನ್ ಮಾಡಿದ್ದೆ, ನನಗೆ ಹಿಂಸೆ ಆದ ಸಂದರ್ಭದಲ್ಲಿ ಆ ಫೋನಿನ ದಾಖಲೆ ಕೂಡ ನೋಡ್ಬೋದಲ್ಲ, ಕಾಲ್ ರೆಕಾರ್ಡಿಂಗ್ಸ್ ಇರುತ್ತೆ, ಫೋಟೋ ಇರುತ್ತೆ, ಅವತ್ತೇನು ಆಗಿತ್ತು ಅದನ್ನ ಅವತ್ತಿ ನಾನು ಇಂಥವ್ರಿಗೆ ತಿಳಿಸಿದ್ದೆ, ನಮ್ಮ ಅಣ್ಣನಿಗೆ ತಿಳಿಸಿದ್ದೆ, ನಮ್ಮ ಸ್ನೇಹಿತರಿಗೆ ತಿಳಿಸಿದ್ದೆ, ಏನೋ ಒಂದು ಇರುತ್ತೆ.
ಇದ್ರೆ ಅದನ್ನ ಸ್ಕ್ರೀನ್ ಶಾಟ್ ಅಥವಾ ರೆಕಾರ್ಡಿಂಗ್, ಮತ್ತೆ ಇದು ಪ್ರಕರಣದ ಆಧಾರದ ಮೇಲೆ ಮತ್ತೆ ಸಂದರ್ಭಗಳ ಮೇಲೆ ಇದನ್ನ ಪರಿಗಣಿಸಬಹುದೋ ಇಲ್ವೋ ಅನ್ನೋದು ಕೋರ್ಟ್ ನಿಶ್ಚಯ ಮಾಡುತ್ತೆ. ಯಾಕಂದ್ರೆ ಎಲೆಕ್ಟ್ರಾನಿಕ್ ಸಾಕ್ಷ್ಯನ ಪ್ರಸ್ತುತಪಡಿಸಬೇಕು ಅಂದ್ರೆ ಅದಕ್ಕೆ ಒಂದು ಬೇರೆ ಕ್ರಮನೇ ಇರುತ್ತೆ. ಸೊ ಅದನ್ನು ಅದರ ಆಧಾರದ ಮೇಲೆ ನಾನು ಈಗಾಗಲೇ ಹೇಳಿದಾಗೆ ಹೆಚ್ಚಾಗಿ ಅವ್ರೇನು ಹೇಳಿಕೆ ಹೇಳ್ತಾರೆ ಅದಕ್ಕೆ ಪ್ರಾಮುಖ್ಯತೆ ಇರುತ್ತೆ. ಇನ್ನು ಆರ್ಥಿಕವಾಗಿ ಬ್ಯಾಂಕ್ ಅಕೌಂಟ್ಗಳನ್ನ ಜಪ್ತಿ ಮಾಡ್ಕೊಂಡಿದ್ದಾರೆ ಅಥವಾ ಅದಕ್ಕೆ ಆಕ್ಸೆಸ್ ಕೊಡ್ತಾ ಇಲ್ಲ ಅಂತಂದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಆಗಿರ್ಬೋದು, ಅವರ ಮೊಬೈಲ್ನಲ್ಲಿ ಅವ್ರು ಮಾಡ್ತಾ ಇರೋ ಟ್ರಾನ್ಸಾಕ್ಷನ್ಸ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಪುರಾವೆಯಾಗಿ ನೀಡಬಹುದು.
ಮಾಡ್ಬೋದು. ಇವ್ರದೇ ಮೊಬೈಲ್ ಅನ್ನ ಅವ್ರು ಬಳಸಿದ್ದು ಅದೆಲ್ಲ ಆಗ್ಬೋದು ಅಲ್ವಾ? ಇಂಥ ತಾರೀಕಿಗೆ ಅವರು ಹೋಗಿರಲ್ಲ ಬ್ಯಾಂಕಿಗೆ, ಆದ್ರೆ ಇವರೇ ಹೋಗಿ ಬಿಡಿಸ್ಕೊಂಡ್ಬಿಟ್ಟಿರ್ತಾರೆ. ಹೀಗೆ ಈ ತರ ಅನೇಕ ಮಾಹಿತಿಗಳನ್ನ ನಾವು ಪಡ್ಕೊಂಡಿದ್ರೆ ನಾವು ಸುರಕ್ಷಿತವಾಗಿ ಮುಂದೆ ಹೆಜ್ಜೆ ಇಡಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಕೇಳುಗರಿಗೆ ಈ ಎಲ್ಲ ಅನೇಕ ಗೊಂದಲಗಳನ್ನ ಹೇಗೆ ಪರಿಹರಿಸಬೇಕು ಅಂತ ಹೇಳಿ ತಾವು ತಿಳಿಸ್ಕೊಟ್ಟಿದ್ದೀರಿ. ನಮ್ಮ ಕೇಳುಗರ ಪರವಾಗಿ ನಿಮಗೆ ತುಂಬಾ ಧನ್ಯವಾದಗಳು ಮೇಡಮ್. ನಮಸ್ಕಾರ.
ಧನ್ಯವಾದ.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ kannada.nyaya.org website ಅನ್ನು ಅಥವಾ 9650108107 ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvani Bengaluru ಕೇಂದ್ರದ ಕೊಡುಗೆ.